ನಮಸ್ಕಾರ ಸ್ನೇಹಿತರೆ, ನಿಮ್ಮ ಫ್ಯೂಚರ್ಗೆ ಸ್ಟ್ರಾಂಗ್ ಫೌಂಡೇಶನ್ ಹಾಕೋ ಉದ್ದೇಶವಿರುವ ಈ ವಿಡಿಯೋಗಾಗಿ ನಿಮಗೆ ಸ್ವಾಗತ ಸುಸ್ವಾಗತ. ಎಕ್ಸಾಮ್ನಲ್ಲಿ ಟಾಪರ್ ಆಗಬೇಕಾ? ಸ್ಮಾರ್ಟ್ ವರ್ಕ್ನಿಂದ 100% ಸ್ಕೋರ್ ಮಾಡ್ಕೋಬೇಕಾ? ಅದು ಹೇಗೆ? ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತು ನಮ್ಮೆಲ್ಲರ ಕಾಮನ್ ಸ್ಟ್ರಗಲ್, ಎಕ್ಸಾಮಿಗೆ ಹೇಗೆ ಸ್ಮಾರ್ಟಾಗಿ ಓದಬೇಕು ಅನ್ನೋದು ಡಿಸ್ಕಸ್ ಮಾಡ್ತಾಯಿದ್ದೀವಿ. ಟೈಮ್ ಕಡಿಮೆ, ಸಿಲೆಬಸ್ ಜಾಸ್ತಿ. ನಾನೀಗ ಸ್ಟೆಪ್ ಬೈ ಸ್ಟೆಪ್ ಮೆಥಡ್ ಹೇಳಿಕೊಡ್ತೀನಿ. Let's begin. First step, ಯಾವ ಸಬ್ಜೆಕ್ಟ್ ಓದೋದು ಎಂದು ಟಾರ್ಗೆಟ್ ಇಟ್ಕೋಬೇಕಾಗತ್ತೆ. ಪ್ರತಿದಿನ ಒಂದು ಚಾಪ್ಟರ್ ಅಥವಾ ಒಂದು ಕಾನ್ಸೆಪ್ಟ್ ಓದಿ ಮುಗಿಸ್ಕೋಬೇಕು. Weekly one round syllabus complete ಆಗಬೇಕು. ಈ ರೀತಿ ಸಿಂಪಲ್ ಟ್ರ್ಯಾಕರ್ ಇಟ್ಕೊಂಡ್ರೇ ಟಾರ್ಗೆಟ್ ತಲುಪ್ತೀರಾ ಅಂತ ಗೊತ್ತಾಗುತ್ತೆ. ಎರಡನೇದಾಗಿ ಟೈಮ್ ಟೇಬಲ್. ರಾತ್ರಿ ಬೇಗ ಮಲಗಬೇಕು, ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಧ್ಯಾನ 10 ನಿಮಿಷ ಮಾಡಬೇಕು, ವಾಕಿಂಗ್ 20 ನಿಮಿಷ. ಜಾಗಿಂಗ್ ಹೋಗೋದಾದರೆ ಜಾಗಿಂಗ್ ಹೋಗ್ಬೋದು. ಸಿಂಪಲ್ ವ್ಯಾಯಾಮ ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೋ ಅದನ್ನು ಮಾಡ್ಬೋದು. ನಾನು ಸಜೆಸ್ಟ್ ಮಾಡ್ತೀನಿ ನನ್ನ ಕಡೆಯಿಂದ, ಸೂರ್ಯ ನಮಸ್ಕಾರ ದಿನಕ್ಕೆ ಒಂದು 10 ಸಲ ಮಾಡಬೇಕು. ಇದು ತುಂಬ ಪರಿಣಾಮಕಾರಿ. ನಂತರ ನೀರು, ಗ್ರೀನ್ ಟೀ, ಕಾಫಿ, ಇದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಯಾವುದು ಕುಡಿತೀರೋ ಅದನ್ನು ಕುಡಿದ್ಬಿಟ್ಟು ಈಗ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಸ್ಟಾರ್ಟಿಂಗ್ನಲ್ಲಿ ಒಂದು ಸಬ್ಜೆಕ್ಟನ್ನು 1 ಗಂಟೆ ಓದ್ಕೋಬೇಕು. 1 ಗಂಟೆ ಓದ್ಕೊಳ್ಳೋದಾ, ಅಷ್ಟೊತ್ತು ಯಾರಪ್ಪ ಕೂರ್ತಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಾನು ಹೇಳೋ ಈ ಮೆಥಡ್ನ ಓದಿ. 25 ನಿಮಿಷ ಓದಿ 5 ನಿಮಿಷ ಬ್ರೇಕ್ ತಗೊಳ್ಳಿ. ಇಲ್ಲಾಂದರೆ 50 ನಿಮಿಷ ಓದಿ 10 ನಿಮಿಷ ಬ್ರೇಕ್ ತಗೊಳ್ಳಿ. ನಂತರ ಬೇರೆ ಸಬ್ಜೆಕ್ಟ್ ತಗೊಂಡು ಸ್ಟಡಿ ಮಾಡಿ. ಒಂದೇ ಸಬ್ಜೆಕ್ಟ್ನ ಮತ್ತೆ ಓದೋದ್ರಿಂದ ಬ್ರೈನ್ಗೆ ಬೋರ್ ಆಗುತ್ತೆ. ಬೇರೆ ಬೇರೆ ಸಬ್ಜೆಕ್ಟ್ ಓದೋದ್ರಿಂದ ಅದು ಸ್ಟೋರೇಜ್ ಮಾಡ್ಕೊಳ್ಳುತ್ತೆ. ನಂತರ ರಾತ್ರಿ ಊಟ ಆದ ಮೇಲೆ ಮಲಗುವ ಮುನ್ನ ನಾವು ದಿನ ಇಡೀ ಏನು ಓದಿದ್ವೋ ಅದನ್ನು revision ಮಾಡ್ಕೊಳ್ಬೇಕು. ಮತ್ತು ನಾವು ಬೇರೆಯವರಿಗೆ ಟೀಚ್ ಮಾಡ್ತಾಯಿದ್ದೀವಿ ಅನ್ನೋ ಭಾವನೆ ಇಟ್ಕೊಂಡು ನಾವು ಸ್ಕೂಲ್ನಲ್ಲಿ, ಕಾಲೇಜ್ನಲ್ಲಿ ಟೀಚ್ ಮಾಡೋ ಥರ ಟೀಚ್ ಮಾಡಬೇಕು. ಇದರಿಂದ ದೀರ್ಘಕಾಲದವರೆಗೆ ಮರೆಯುವುದಿಲ್ಲ, ಮೈಂಡ್ನಲ್ಲಿ ಸ್ಟೋರೇಜ್ ಆಗಿ ಇರುತ್ತೆ. Concentration and energy boost guarantee ಆಗಿರುತ್ತೆ. ರಿವಿಷನ್ ಯಾವ ರೀತಿ ಇರಬೇಕಂದ್ರೆ, 24 ಗಂಟೆ ಒಳಗಡೆ ಓದಿದ್ದನ್ನು ಫಸ್ಟು ರಿವಿಷನ್ ಮಾಡ್ಕೋಬೇಕು.
ಆನಂತರ 3ರಿಂದ 5 ದಿನದ ಒಳಗೆ ಸೆಕೆಂಡ್ ರಿವಿಷನ್ ಮಾಡ್ಕೋಬೇಕಾಗತ್ತೆ. ಆನಂತರ ಫೈನಲ್ ರಿವಿಷನ್ ಎಕ್ಸಾಮ್ 2 ದಿನ ಇದೆ ಅಂತ ಇರಬೇಕಾದ್ರೆ ರಿವಿಷನ್ ಮಾಡ್ಕೋಬೇಕು. ಹೀಗೆ ನಾವು ರಿವಿಷನ್ ಮಾಡ್ಕೊಳ್ಳೋದ್ರಿಂದ ಮರೆಯೋ ಚಾನ್ಸೇ ಇರಲ್ಲ. ನಂತರ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಬೇಕು. ಆನಂತರ ಮೋಕ್ ಟೆಸ್ಟ್ ಸಾಲ್ವ್ ಮಾಡ್ಕೋಬೇಕು. ಈ ಥರ ನಾವು ಸಾಲ್ವ್ ಮಾಡೋದ್ರಿಂದ ಎಕ್ಸಾಮ್ ಹಾಲ್ನಲ್ಲಿ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗುತ್ತೆ. ಆ ನಂತರ ಏನಾದರೂ ಮಿಸ್ಟೇಕ್ ಆದರೆ ಅದನ್ನು ಅನಲೈಸ್ ಮಾಡಿ ಸರಿಪಡಿಸ್ಬೋದು. Next study order. Study order ಹೇಗಿರಬೇಕಂದ್ರೆ, ಮೊದಲನೇದಾಗಿ ಈಸಿ ಟಾಪಿಕ್ ತೊಗೊಳ್ಬೇಕು. ಈಸಿ ಟಾಪಿಕ್ ತೊಗೊಳ್ಳೋದ್ರಿಂದ ಬೇಗ ಓದಿ ಮುಗಿಸ್ಬೋದು. ಇದರಿಂದ ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. ಆ ನಂತರ ವೀಕ್ ಇರೋದು, ತುಂಬ ಟಫ್ ಇರೋ ಟಾಪಿಕ್ನ ಡೀಪಾಗಿ ಫೋಕಸ್ ಮಾಡಿ ಓದ್ಕೋಬೇಕು. ಆ ನಂತರ ರಿಪೀಟೆಡ್ ಕ್ವಶನ್ ಬರೋ ಸಬ್ಜೆಕ್ಟ್ನ ಓದ್ಕೊಂಡು ಮತ್ತೆ ಮತ್ತೆ ಸ್ಟಡಿ ಮಾಡಬೇಕು. ಇದರಿಂದ ನಮಗೆ ಸ್ಕೋರ್ ಜಾಸ್ತಿ ಮಾಡ್ಬೋದು. ಈ ಮಧ್ಯೆ ಹೆಲ್ತಿ ಫುಡ್ ತಿನ್ನೋದು ತಪ್ಪಿಸಬಾರ್ದು. ಟೈಮ್ ಟು ಟೈಮ್ ಫುಡ್ ತಿನ್ನಬೇಕು. 7ರಿಂದ 8 ಗಂಟೆ ನಿದ್ದೆ ಮಾಡಬೇಕು. ನಮ್ಮ ಸ್ಟಡಿ ರೂಮ್ ಕ್ಲೀನಾಗಿರಬೇಕು ಮತ್ತು ಶಾಂತವಾಗಿರಬೇಕು. ಮೊಬೈಲ್ ಮತ್ತು ಟಿವಿಯಿಂದ ದೂರ ಇರಬೇಕು. ನಮಗೆ ಸಪ್ರೇಟಾಗಿ ಸ್ಟಡಿ ರೂಮ್ ಇಲ್ಲಪ್ಪ, ಆವಾಗ ಏನು ಮಾಡೋದು? ಪಾರ್ಕಿಗೆ ಹೋಗ್ಬೋದು ಅಥವಾ ದೇವಸ್ಥಾನ ಅಥವಾ ನಮ್ಗೆ ಕೂತ್ಕೊಂಡು ಓದೋ ಅವಕಾಶ ಇದೆ ಅನ್ನೋ ಥರ ದೇವಸ್ಥಾನ ಇದ್ದರೆ ಅಲ್ಲಿ ಶಾಂತವಾಗಿರುತ್ತೆ, ಅಲ್ಲಿ ಕೂತ್ಕೊಂಡು ಓದ್ಬೋದು. ಇಲ್ಲ ಲೈಬ್ರರಿಯಲ್ಲಿ ಓದ್ಬೋದು. ಎಲ್ಲಿದ್ರೂ ಒಂದು ಬಾಟ್ಲಿ ನೀರು ಇಟ್ಕೋಬೇಕು ನೀವು. ಸ್ಟಡಿ ಮಾಡ್ತಿರ್ಬೇಕಾದ್ರೆ ಜಾಸ್ತಿ ಬಾಯಾರಿಕೆ ಆಗುತ್ತೆ, ಆಗ ನೀರು ಕುಡಿಯೋಕ್ಕೆ ನೀರು ಬೇಕಾಗುತ್ತೆ. ಓಕೆ, ಈಗ ಯಾವ ರೀತಿ ಸ್ಟಡಿ ಮಾಡೋದಂತ ನೋಡಿದ್ವಲ್ಲ, ನೋಟ್ಸ್ ಹೇಗೆ ಮಾಡೋದು ಅಂತ ನೋಡೋಣವಾ? ನೋಟ್ಸ್ ಮಾಡೋ ಸರಿಯಾದ ವಿಧಾನ. ಯಾಕೆ ನಾವು ನೋಟ್ಸ್ ಮಾಡಬೇಕು? ಟೆಕ್ಸ್ಟ್ ಬುಕ್ನೆಲ್ಲ ಓದ್ತಾ ಕೂತ್ರೆ ನಮಗೆ ಸಮಯ ವ್ಯರ್ಥ, ಮತ್ತು ಅಷ್ಟಕ್ಕೊಂದು ನೆನ್ಪಿಟ್ಕೊಳ್ಳೋ ಅಷ್ಟು ಮೈಂಡ್ ನಮಗಿಲ್ಲ. ಅದಕ್ಕೆ ಒಂದು ನೋಟ್ಸ್ ಮಾಡಿದ್ರೆ ರಿವಿಷನ್ ಸುಲಭವಾಗಿರುತ್ತೆ, ಕಾನ್ಸೆಪ್ಟ್ ಕ್ಲಿಯಾರಿಟಿ ಆಗಿರುತ್ತೆ, ಪರೀಕ್ಷೆಗೆ ತಕ್ಷಣ ತಯಾರಿ ಸಾಧ್ಯ. ಈಗ ನೋಟ್ಸ್ ಹೇಗೆ ಮಾಡೋದು ಅಂತ ನೋಡೋಣ. ಪ್ರತಿಯೊಂದು ಸಬ್ಜೆಕ್ಟ್ಗೂ ಹೆಡ್ಲೈನ್ ಇರಲಿ. ದೊಡ್ಡ ಪ್ಯಾರಾಗ್ರಾಫ್ ಬದಲು ಪುಟ್ಟ ಅಂಶಗಳುಳ್ಳ ಸಾರಾಂಶವನ್ನು ಬರೀಬೇಕು. ಮುಖ್ಯ ಪದಗಳಿಗೆ ಅಂಡರ್ಲೈನ್ ಹಾಕಬೇಕು. ನೀವು ಇದಕ್ಕೆ ಸ್ಕೆಚ್ ಪೆನ್ನನ್ನು ಬಳಸ್ಬೋದು. ಕಲರ್ಫುಲ್ಲಾಗಿದ್ದರೆ ಬೇಗ ಅಟ್ರ್ಯಾಕ್ಟ್ ಆಗುತ್ತಲ್ವಾ? ಆಮೇಲೆ ಫ್ಲೋ ಚಾರ್ಟ್, ಸಂಕೇತಗಳು, ಅಂಕೆಗಳು ಮತ್ತು ಬಾಕ್ಸ್ಗಳು ಉಪಯೋಗಿಸ್ಬೇಕು. ಯಾವಾಗ ನೋಟ್ಸ್ ಮಾಡಬೇಕು? ಮೊದಲು ಓದಿದ್ದನ್ನು ಅರ್ಥ ಮಾಡ್ಕೋಬೇಕು. ಎರಡನೇ ಬಾರಿ ಓದಿದಾಗ ಅದನ್ನು ನೋಟ್ಸ್ ಮಾಡಬೇಕು. ಟೆಕ್ಸ್ಟ್ ಬುಕ್ನಲ್ಲಿ ಇರೋ ಥರ ಹಾಗೆ ಬರಿಬಾರ್ದು, ಅದನ್ನು ಕಾಪಿ ಹೊಡಿಬಾರ್ದು. ಅದನ್ನು ನಾವು ಅರ್ಥ ಮಾಡಿಕೊಂಡು ಅರ್ಥ ಆದ ರೀತಿಯಲ್ಲಿ ಶಾರ್ಟ್ಸ್ ಆಗಿ ಪಾಯಿಂಟ್ಸ್ ರೀತಿಯಲ್ಲಿ ನೋಟ್ಸ್ ಮಾಡ್ಕೋಬೇಕು. ಆನಂತರ ಕ್ವಶನ್ಸ್ ಮಾಡಿಕೊಂಡು ಉತ್ತರಿಸ್ಬೇಕು. ಕ್ವಶನ್ ಆ್ಯಂಡ್ ಆನ್ಸರ್ ರೂಪದಲ್ಲಿ ಬರೀಬೇಕಾಗತ್ತೆ. ವಾರಕ್ಕೊಮ್ಮೆ ಈ ನೋಟ್ಸ್ನ ರಿವಿಸನ್ ಮಾಡಿ. ಇದರಿಂದ ಏನು ಉಪಯೋಗ ಅಂದರೆ ಓದು ಕಡಿಮೆ ಆಗುತ್ತೆ, ಫಾಸ್ಟ್ ಫಾಸ್ಟಾಗಿ ಓದ್ಕೊಂಡು ಹೋಗ್ಬೋದು. ಫಸ್ಟ್ ರಿವಿಸನ್ಗೆ ಸ್ವಲ್ಪ ಸ್ಲೋ ಆಗುತ್ತೆ. ಅದೇ ಥರನೇ 3ರಿಂದ 4, 3ರಿಂದ 5 ದಿವಸ ಅದೊಂದು ರಿವಿಸನ್ ಆಗುತ್ತಾ, ಆಮೇಲೆ ವೀಕ್ಲಿ ಒನ್ ಟೈಮ್ ರಿವಿಸನ್ ಆಗುತ್ತಾ. ಆವಾಗ ನಮಗೆ ಮೂರು ಮೂರು ಸಲ ವೀಕ್ಲಿ ಓದ್ಕೊಂಡಂಗಾಗುತ್ತೆ. ಇನ್ನು ನೆಕ್ಸ್ಟು ಓದಬೇಕಾದ್ರೆ ಸುಮ್ಮನೆ ಕಣ್ಣು ಆಡಿಸ್ಕೊಂಡು ಸ್ಪೀಡ್ ಸ್ಪೀಡಾಗಿ ಓದ್ಕೊಂಡು ಹೋದ್ರೂ ನಮ್ಮ ಮೈಂಡಿಗೆ ರಿಕಾಲ್ ಆಗುತ್ತೆ. ಆಮೇಲೆ ನೆನಪಿಗೆ ಸುಲಭ ಆಗುತ್ತೆ, ಪರೀಕ್ಷೆಗೆ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆಮೇಲೆ ರೈಟಿಂಗಲ್ಲಿ ಬರೆಯೋದ್ರಿಂದ ನಮಗೆ ನೆನಪಿನ ಶಕ್ತಿನೂ ವೃದ್ಧಿ ಆಗುತ್ತೆ. ಏನಾದರೂ ನಿಮ್ಮಿಂದ ಆಗಲ್ಲ ಅಂತ ಫೀಲಿಂಗ್ ಬಂದರೂ ಸಾರಿ, don't stop. Day by day effort ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸ್ಟಾರ್ಟಿಂಗ್ನಲ್ಲಿ ಮೈಂಡಿಗೆ ಕಿರಿಕಿರಿ ಆಗುತ್ತೆ, ಅದನ್ನು ನಾವು ಬ್ರೇಕ್ ತಗೊಂಡು ಬ್ರೇಕ್ ತಗೊಂಡು ಓದೋದ್ರಿಂದ ಅದು ಅಭ್ಯಾಸ ಆಗೋಗುತ್ತೆ. ಆ ನಂತರ ಕಾನ್ಸಂಟ್ರೇಟ್ ತನ್ನಿಂದ ತಾನಾಗೆ ಬರುತ್ತೆ. ಓಕೆ, ಡನ್ನಾ? Consistency beats talent always. ನೀವು ಈ ಮೆಥಡ್ಸ್ನ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಇಂಪ್ರೂವ್ ಆಗಿ ಆಗ್ತೀರ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇದೇ ಥರದ ಇನ್ನಷ್ಟು ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಿಮಗೆ till then, study smart, stay sharp. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ. ಎಕ್ಸಾಮಿಗೆ ಪ್ರಿಪೇರ್ ಆಗ್ತಿರುವ ಪ್ರತಿಯೊಬ್ಬರಿಗೂ ನನ್ನ ಕಡೆಯಿಂದ ಬೆಸ್ಟ್ ಆಫ್ ಲಕ್. ಬಾಯ್.